ಅವರು ರಾಜ್ಯಾಧ್ಯಕ್ಷರಾದ್ರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರಿದ್ದು, ಶ್ರುತಿ ಅವರು ಯಾವ ಸ್ಟೇಟ್ಮೆಂಟ್ ಮಾಡಿದಾಗ ಅವರನ್ನ ನಿಲ್ಲಿಸಬಹುದಾಗಿತ್ತು. ಸ್ಟೇಜ್ ನಲ್ಲಿ ಕೂತಿದ್ರು. ಅವರು ಸಹ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ, ಮತ್ತೆ ಬಸ್ನಲ್ಲಿ ಫ್ರೀ ಆಗಿ ದೇವಸ್ಥಾನಕ್ಕೆ ಹೋಗೋ ಬದಲು ಬೇರೆ ಎಲ್ಲೋ ಹೋಗ್ತಾ ಇದ್ದಾರೆ, ಮಹಿಳೆಯರು ತಮ್ಮ ಜವಾಬ್ದಾರಿನ ಗ್ಯಾರಂಟಿ ತಗೊಂಡು ಮರ್ತಿದ್ದಾರೆ ಅನ್ನುವಂತ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ. ಸೊ ಇದೆಲ್ಲ ಸ್ಟೇಟ್ಮೆಂಟ್ಸ್ ನೋಡ್ತಾ ಇದ್ರೆ, ಅದ್ರ ಜೊತೆಗೆ ಏನು ಈ ಒಂದು ವಿಡಿಯೋಸ್ ಎಲ್ಲ ಕಡೆ ಹರಿದಾಡ್ತಾ ಇದೆ, ಇದು ನಮ್ಗೆ ಬಹಳ ಬೇಸರವನ್ನು ತಂದಿದೆ. ನಮ್ಮನ್ನ ನಾವು ಯಾವ ತರ ರಕ್ಷಣೆ ಮಾಡ್ಕೊಬೇಕು ಅನ್ನೋ ಒಂದು ಪ್ರಶ್ನೆ ಬರ್ತಾ ಇದೆ. ಹೆಣ್ಮಕ್ಳ ರಕ್ಷಣೆ ಯಾವ ತರ ಆಗುತ್ತೆ? ಒಂದು ಕಡೆ ಈ ವಿಡಿಯೋಸ್ ಹರಿದು ಬಿಟ್ಟಿರೋದು. ಎರಡನೇ ವಿಚಾರ ಬಂದಿರೋ ಆ ಹೆಣ್ಮಕ್ಳ ಜೀವನದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಆ ಹೆಣ್ಮಕ್ಳ ಮಾಂಗಲ್ಯದಲ್ಲಿ ಯಾರು ಕಸ್ಕೊಂಡಿದ್ದಾರೆ ಅಂತ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗತ್ತೆ. ಆ ಹೆಣ್ಮಕ್ಳ ವಿಡಿಯೋಸ್ ಮತ್ತೆ ಫೋಟೋಸ್ ಎಲ್ಲ ಕಡೆ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲ ಕಡೆನೂ ಬರ್ತಾ ಇದೆ. ಅವ್ರಿಗೆ ಯಾರು ಪ್ರೊಟೆಕ್ಷನ್ ಕೊಡ್ತಾರೆ? ಆ ವಿಕ್ಟಿಮ್ಸ್ ಯಾರು ಪ್ರೊಟೆಕ್ಷನ್ ಕೊಡ್ತಾರೆ? ಅವರ ಆ ಸಂತ್ರಸ್ತರಿಗೆ ಯಾರು ಹೋಗಿ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂತ, ಅವ್ರಿಗೆ ಸಾಂತ್ವನ ಹೇಳುವಂತ ಕೆಲಸ ಮಾಡ್ತಾರೆ? ಯಾವ ತರ ಇದನ್ನ ನಿಭಾಯಿಸಬೇಕು ಅನ್ನೋದು ಒಂದು ದೊಡ್ಡ ಒಂದು ಯೋಚನೆ ಆಗೋಗ್ಬಿಟ್ಟಿದೆ. ಪ್ರಜ್ವಲ್ ರೇವಣ್ಣ ಅವರು ಒಂದು ಬಹಳ ಉನ್ನತ ಸ್ಥಾನದಲ್ಲಿರುವಂತಹ ಒಂದು ಫ್ಯಾಮಿಲಿಯಿಂದ ಬಂದವರು. ಅವರ ಗ್ರ್ಯಾಂಡ್ ಫಾದರು ಈ ದೇಶದ ಪ್ರಧಾನಮಂತ್ರಿ ಆದಂತವ್ರು. ಅವರ ಕಂಡ್ರೆ ನಮ್ಗೆಲ್ಲರಿಗೂ ಸಹ ಗೌರವ ಇದೆ. ಮತ್ತು ಅವರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹುದ್ದೆಗಳನ್ನ ಅನುಭವಿಸಿದವರು. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದಂತ ಎಲ್ಲ ಒಂದು ಕುಟುಂಬದಲ್ಲಿ ಎಲ್ಲ ಅಧಿಕಾರವನ್ನು ಒಂದು ತಳಮಟ್ಟದಿಂದ ಮೇಲ್ಮಟ್ಟದವರು ಎಲ್ಲ ಒಂದು ಅಧಿಕಾರದ ಅನುಭವಿಸುವಂತ ಒಂದು ಕುಟುಂಬದ ವಿರುದ್ಧ ಅಂತ, ಅಥವಾ ಈ ಒಂದು ವ್ಯಕ್ತಿಯ ಒಂದು ಆಡಳಿತ ಏನಿತ್ತು, ಅಥವಾ ಈ ವ್ಯಕ್ತಿಗಳ ಒಂದು ಶಕ್ತಿ ಏನಿದೆ, ಆ ಶಕ್ತಿ ವಿರುದ್ಧ ಯಾವ ತರ ಇವತ್ತು ಈ ಹೆಣ್ಮಕ್ಳು ಓಡಾಡ್ಬೇಕು ಅಂತ ನಮ್ಗೆ ಒಂದು ತುಂಬಾ ಒಂದು ಆಲೋಚನೆ ಬರ್ತಾ ಇದೆ. ಯಾವ ರೀತಿ ಈ ಹೆಣ್ಮಕ್ಳನ್ನ ನಾವು ಕರೆದು ಅಥವಾ ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಅವರ ಒಂದು ಸ್ಟೇಟ್ಮೆಂಟ್ಸ್ ನ ತಗೊಳೋದಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ನನಗಿಂತ ಹೆಚ್ಚಾಗಿ ಮಾಧ್ಯಮದವ್ರಿಗೆ ಗೊತ್ತಾಗ್ತಾ ಇದೆ. ಎಷ್ಟು ಬೇಜವಾಬ್ದಾರಿಯಿಂದ ಇಷ್ಟೆಲ್ಲ ನಡೆದ್ರೂ ಸಹ ಪ್ರಜ್ವಲ್ ರೇವಣ್ಣನವರು ಜರ್ಮನಿಗೆ ಹೋಗುವಂತ ಕೆಲಸ ಆಗಿದೆ. ಏನು ಅವ್ರು ಏನ್ ತಲೆ ಕೆಡಿಸ್ಕೊಂಡಿಲ್ಲ, ಅವ್ರ ಪಾಡಿಗೆ ಅವ್ರು ಹೊರಟಿದ್ದಾರೆ. ಈ ತರ ಇರ್ಬೇಕಾದ್ರೆ ಮತ್ತೆ ಮಹಿಳೆಯರ ರಕ್ಷಣೆ ಯಾವ ತರ ಆಗುತ್ತೆ? ಈ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗತ್ತೆ. ಎಲ್ಲಾ ವಿಚಾರದಲ್ಲೂ ಸಹ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ. ಅವ್ರದ್ದೇ ಆದಂತ NDA ಒಂದು ಪಾರ್ಟ್ನರ್ ಯಾರಿದ್ದಾರೆ, JDS ಅವರ ಒಂದು ಪಾರ್ಟ್ನರ್ ಆಗಿದೆ ಕಾಂಗ್ರೆಸ್ ಇದರಲ್ಲಿ ಈ ಒಂದು ಎಲೆಕ್ಷನ್ ನಲ್ಲಿ ಕರ್ನಾಟಕದಲ್ಲಿ. ಅವರು ಯಾಕೆ ಇದನ್ನ ಮಾತಾಡ್ತಲ್ಲ? ಇವತ್ತು ನಾವೆಲ್ಲ ಮೋದಿಯವ್ರನ್ನ ಪ್ರಶ್ನೆ ಮಾಡ್ಬೇಕು. ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಎರಡು